ಟೀಮ್ಗಳು ಬಂದು ಆ ಖೋಖೋ ಪಂದ್ಯವನ್ನು 7 ನಿಮಿಷದ ಆಟ.
ಕ್ಲಿಯರ್ ಮಾಡ, ಕ್ಲಿಯರ್.
ಏ, ಸರಿ ಹುಡುಗರೇ, ಏ, ಸರಿ. ಅತ್ಯುತ್ತಮವಾದ ರೈಡ್ ಅಂತ ಹೇಳಬಹುದು. ಲೈನ್ ಅಂಪೈರ್ ಯಾಕಲ್ರಿ?
ದಾಳಿಯಲ್ಲಿ ರಾಮು, ತಿಮ್ಮಾಪುರ ರಾಮು. ಮತ್ತೆ ದಾಳಿಯಲ್ಲಿ ಸಂಗು, ಸವದತ್ತಿ ತಾಲೂಕಾ ತಂಡದ ಪ್ಲೇಯರ್. 1-0. ಉತ್ತಮವಾದ ಸೈಡ್ ಜಂಪ್ ಅಂತ ಹೇಳಬಹುದು.
ಏ ಕಮಿಟಿ ಹುಡುಗರ, ಏ ಇಲ್ಲಿ ಬರ್ರಿ ಮೂಲ್ಯಾಗ. ಏ, ಇಲ್ಲ ಇಲ್ಲ ಇಲ್ಲ, ಆಯ್ತಾ? ಒಂದ್ ಏ ತೆಗಿ ಕರ್ಕೋ. ಏ ಹಿಂದಾಗಲೇ ಹಂಪರ್ ಎದಕ್ ನಿಂತಿರಲ್ಲ? 1 point is team Koujalagi. Amit ಅವರಿಂದ ಉತ್ತಮ ರೈಡ್ ಅಂತ ಹೇಳಬಹುದು. ಹಾಗೂ ರಾಷ್ಟ್ರ ಮಟ್ಟದ ಆಟಗಾರ ಸಂಗು, ರಾಷ್ಟ್ರ ಮಟ್ಟದ ಆಟಗಾರ ಸಂಗು ಸವದತ್ತಿ ಇದಿರ್ಕ ತಂಡದ ರೈಡ್ ಮಷೆ ಅಂತ ಹೇಳಬಹುದು. Bonus point Savadatti. ಅದೇ ರೀತಿ ನಾವೇನ್ ಕಮ್ಮಿ ಇಲ್ಲ ಅಂತ ಹೇಳಿ ಅಮಿತ್ ರೈಡ್ ಅಲ್ಲಿ ಕೌಜಲಗಿ ತಂಡದ ಅಮಿತ್. ಅದೇ ರೀತಿ ಮತ್ತೆ ಸಂಗು ರೈಡ್ ನಲ್ಲಿ ಸವದತ್ತಿ ತಂಡದ ಬಲಿಷ್ಠ ರೈಡರ್ ಸಂಗು.
Bonus point Koujalagi. ಹಾ, ಕಲಾಕುಂಬ. 3 ಅತ್ಯುತ್ತಮವಾದ ರೈಡ್ ಅಂತ ಹೇಳ್ಬೋದು. ಮತ್ತೆ ಒಂದು ಪಾಯಿಂಟ್ ತಮ್ಮ ತಂಡಕ್ಕೆ ಆಸರೆ ಆಗ್ತಿರ್ತಕ್ಕಂಥ ಆಟಗಾರ ಸಂಗು. ಮತ್ತೆ ರೈಡ್ ನಲ್ಲಿ ಅಮಿ, ಕೌಜಲಗಿ ತಂಡದ ಅಮಿತಾ ರೈಡ್ ನಲ್ಲಿ. ನಿಯತ್ತಿನ ಆಟ ಅಂತ ಹೇಳಬಹುದು. ಪ್ರಾಮಾಣಿಕತೆಯಿಂದ ಆಡ್ತಿರ್ತಕ್ಕಂಥ ಸವದತ್ತಿ ಹಾಗೂ ಕೌಜಲಗಿ ತಂಡದ ಆಟಗಾರರು. ಮತ್ತೆ ರೈಡ್ ನಲ್ಲಿ ಸಂಗು. ಮತ್ತೆ ತಮ್ಮ ತಂಡಕ್ಕೆ ಆಸರೆಯಾದ ಸಂಗು. ಸವದತ್ತಿ ರೇಣುಕಾ ತಾಯಿ ಎಲ್ಲಮ್ಮನ ಆಶೀರ್ವಾದ ಇರುವವರೆಗೂ ನಾವು ಅಂಜೋದಿಲ್ಲ ಅಂತ ಹೇಳಿ ಸವದತ್ತಿ ತಂಡ ಆಡುತ್ತಿದೆ. ಹಾಗೆ ಕೌಜಲಗಿ ತಂಡದಲ್ಲಿ ಉದಯ. ಉದಯ ಸ್ಥಾನ ಇಲ್ವಾ ನೋಡೋಣ, ಕಾಯ್ದು ನೋಡೋಣ. 1 point is Savadatti. ಏ ರೆಫ್ರಿಗಳಿಗೆ ಯಾರೇನು ಅನ್ನಂಗಿಲ್ಲ ಮೊದಲು. ರೈಟ್ ನಲ್ಲಿ ಸಂಗು, ಸವದತ್ತಿ ತಂಡದ ಆಟಗಾರ ಸಂಗು ರೈಟ್ ನಲ್ಲಿ. ಕಾದ್ ನೋಡೋಣ ತಮ್ಮ ತಂಡಕ್ಕೆ ಆಸರೆ ಆಗುತ್ತಾನ ಇಲ್ವಾ ಅಂತ. ಮತ್ತೆ ರೈಡ್ is out ಅಂತ ಹೇಳಬಹುದು. ಮತ್ತೆ ಕೌಜಲಗಿ ತಂಡದಲ್ಲಿ ಬಲಿಷ್ಠ ಡಿಫೆಂಡರ್ ಆದಂತ ರಾಮು. ರಾಧೆ ಖ್ಯಾತಿಯಾಗಿರ್ತಕ್ಕಂಥ ಅಮಿತಾ. 6-4. 6-4ರಲ್ಲಿ ಪಂದ್ಯ ಸಾಗ್ತಾ ಇದೆ. ಬೋನಸ್ ಪ್ಲಸ್ ಪಾಯಿಂಟ್ ಶೆಟ್ಟಿ, ಬಸಿಡೋನಿಯಾ ಶೆಟ್ಟಿ.
ಮತ್ತೆ ಮತ್ತೆ ರೈಟ್ನಲ್ಲಿ ಅಮಿತ. ರಾಧೆ ರಾಧೆ ರಾಧೆಯನ್ನು ನೆನೆಸಿಕೊಂಡತ್ತ ಪಾಯಿಂಟ್ ಒಯ್ತಾರ ಇಲ್ವಾ ಕಾಯ್ದು ನೋಡೋಣ. ಅಮಿತ್ ಅವರಿಂದ ಖಾತ ರಾಧೆ ಕಿಕ್ ಮಾಡುವುದರ ಮೂಲಕ ತಮ್ಮ ತಂಡಕ್ಕೆ ಮತ್ತೊಂದು ಪಾಯಿಂಟ್ ಒಯ್ದುತ್ತಿರ್ತಕ್ಕಂಥ ರಾಧೆ ರಾಧೆ ಅಮಿತ. ಮತ್ತೆ ಸವದತ್ತಿ ತಂಡದ ಆಟಗಾರ ಶೆಟ್ಟಿ. ಶೆಟ್ಟಿ ತಮ್ಮ ತಂಡಕ್ಕೆ ಆಸರಾಗ್ತಾನೆ ಇಲ್ವಾ ಅಂತ ನೋಡೋಣ. 7-6, Koujalagi 7, Savadatti 6. ಓ, ಉತ್ತಮವಾದ ಟ್ಯಾಕಲ್ ಅಂತ ಹೇಳಬಹುದು ಸವದತ್ತಿ ತಂಡದ ಆಟಗಾರನಿಂದ. ಮತ್ತೆ ಸಮಬಲದ ಹೋರಾಟ. ನಮ್ಮ ಊರಲ್ಲಿ ದಿನ ದಿನದ ದಿನಕ್ಕೆ ಸ್ಪೋರ್ಟ್ಸ್ಗಳು, ಆಟಗಳು ನಡೀತಾ ಇವೆ. ಇಲ್ಲ ಇಲ್ಲ, ಏ ಆರು ನೋಡ್ರಿ, ಬಾಯಾಕ್ ಮಾಡತ್ತೀರಿ? ಅಲ್ಲಿ ರೆಫ್ರಿ ಅದಕ್ಕೆ ಓ ಶೆಟ್ಟಿ, ರೆಫ್ರಿ ಅದಕ್ಕೆ. ಮತ್ತೆ ಸಂಗೋರ ಆಗಮನ, ಕಾಯ್ದು ನೋಡೋಣ. ಮುಂದಿನ ಪಂದ್ಯಕ್ಕಾಗಿ ಶೇರ್ಕಗಲ್ಲಿ ಭಜಂತ್ರಿಗಲ್ಲಿ ತಂಡ ಹಾಗೂ ಹುಣಸಾ ತಂಡ ರೆಡಿಯಾಗಿರ್ಬೇಕು. ಈ ಮ್ಯಾಚ್ ಮುಗಿದ ತಕ್ಷಣ ಬರಬೇಕು ಗ್ರೌಂಡ್ಗೆ. ಕಮಿಟರ್ ಹೋಗಿ ಟ್ರೋಫಿ ತಗೊಂಡು ಬರಬೇಕು. ಟ್ರೋಫಿಗಳನ್ನು ತೆಗೆದುಕೊಂಡು ಬರಬೇಕು. ಕಮಿಟರ್ ಹೋಗಿ ತಗೊಂಬಂದು ಸ್ಟೇಜ್ ಮೇಲೆ ಇಡಬೇಕು. ಆಹಾಹಾ, ಶೆಟ್ಟಿ ಪಾಯಿಂಟ್ ಸವದತ್ತಿ ಶೆಟ್ಟಿ ಅವರಿಂದ ಡಬಲ್ ಹ್ಯಾಂಕಲ್ ಹೋಲ್ಡ್. ಮತ್ತೆ ಸಂಗು ಉದಯಿಸಿದ್ದಾನೆ ತಮ್ಮ ಹ್ಯಾಂಕಲ್ ಹೋಲ್ಡ್ ಮೂಲಕ. ನಾನೇನು ಕಮ್ಮಿ ಇಲ್ಲಪ್ಪ ಅಂತೇಳಿ ಉದಯಿಸಿದ್ದಾನೆ. ಮತ್ತೆ ಸಮಬಲದ ಹೋರಾಟ.
ಅಕ್ಷಯ ಅಕ್ಷಯ ಅಕ್ಷಯದಿಂದ ಆರಿಸ್ತಾರ ನೋಡೋಣ ಕಾಗೆಯನ್ನು. ಓಹೋ, ಶೆಟ್ಟಿ ಮತ್ತೆ ರೈಡ್ ನಲ್ಲಿ ಶೆಟ್ಟಿ, ಸವದತ್ತಿ ತಂಡದ ಶೆಟ್ಟಿ ಅಂತ ಹೇಳಬಹುದು. ಆಹಾ, ತಮ್ಮ ಆಟದ ಪ್ರದರ್ಶನ ಸತ್ತಿಗಿರಿಯಲ್ಲಿ ನಡೀತಾ ಇದೆ. ಮೊನ್ನೆ ನಡೆದಿರ್ತಕ್ಕಂಥ ಅಂತಾರಾಜ್ಯ ಮಟ್ಟದಲ್ಲಿ ಶೆಟ್ಟಿಯ ಪ್ರದರ್ಶನ ಬಹುಮುಖ್ಯ ಆಗಿತ್ತು. ಓ, ಮಿಸ್ ಟ್ಯಾಕಲ್ ಆಗಿ 2 ಪಾಯಿಂಟ್ಗಳನ್ನು ಕದಿರ್ತಕ್ಕಂಥ ದೀಪಾವಳಿ ಹಬ್ಬದ ಹಾಗೂ ಕರಿಸಿದ್ದೇಶ್ವರ ಜಾತ್ರೆಯ ನಿಮಿತ್ತವಾಗಿ ಹಾಗೂ ಕರ್ನಾಟಕ ರಾಜ್ಯೋತ್ಸವದ ನಿಮಿತ್ತವಾಗಿ 50-52 ಕೆಜಿ ಕಬಡ್ಡಿ ಪಂದ್ಯಗಳನ್ನು ಹಮ್ಮಿಕೊಂಡಿದ್ದೇವೆ. ಪ್ರಥಮ ಬಹುಮಾನ 10,001, ದ್ವಿತೀಯ ಬಹುಮಾನ 7,001, ತೃತೀಯ ಬಹುಮಾನ 5,001, ಚತುರ್ಥ ಬಹುಮಾನ 3,001. ಈ ಎಲ್ಲ ಬಹುಮಾನಗಳ ವಿತರಕರು ವಿರೂಪಾಕ್ಷಣ್ಣ ಮಾಮುನಿ, ಬಿಜೆಪಿ ಅಧ್ಯಕ್ಷರು ಸವದತ್ತಿ ಹಾಗೂ ಸಮವಸ್ತ್ರ ಕೊಡುಗೆ ಗಂಗಪ್ಪ ಗೀರಪ್ಪ ಸವದತ್ತಿ, ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು ಸತ್ತಿಗೇರಿ. ಓ, ರೈಡ್ is out. ಕೊನೆಯ 3 ನಿಮಿಷದ ಪಂದ್ಯ. ಕೌಜಲಗಿ 10, Savadatti 9, in favour of Koujalagi. ಮತ್ತೆ ಶೆಟ್ಟಿ, ರೈಡ್ ನಲ್ಲಿ ಶೆಟ್ಟಿ, ಮತ್ತೆ ಅಕ್ಷಯ ರೈಡ್ ನಲ್ಲಿ, ಕೌಜಲಗಿ ತಂಡದ ಅಕ್ಷಯ ರೈಡ್ ನಲ್ಲಿ ತಮ್ಮ ತಂಡಕ್ಕೆ ಆಸರೆಯಾಗುತ್ತಾನೋ ಇಲ್ವೋ ಕಾಯ್ದು ನೋಡೋಣ. ಲೈನ್ ಅಪ್ ಆಟ ನೋಡಬೇಡ್ರಿ, ಮ್ಯಾಚ್ ನೋಡ್ರಿ. ಓ ಶೆಟ್ಟಿ ತಮ್ಮ ಪ್ರದರ್ಶನವನ್ನು ಅತ್ಯುತ್ತಮವಾಗಿ ನಡೆಸಿರ್ತಕ್ಕಂಥ ಶೆಟ್ಟಿ. ಸವದತ್ತಿ 1 ಪಾಯಿಂಟ್ ಸಿದ್ಧವಾಗುತ್ತದೆ. ಸ್ವತಂತ್ರ ತಂಡ ತಮ್ಮ ತವ Both team captains, ಕೊನೆಯ 2 ನಿಮಿಷದ ಪಂದ್ಯ. ಮುಂದಿನ ಪಂದ್ಯ 2 ಹುಣಸಾಳ ಹಾಗೂ ಸತ್ತಿಗೇರಿ. ಮಳೆ ಬರುವ ಸಂಭವತೆ ಬಹಳ ಇದೆ, ಆದ ಕಾರಣ ಜಲ್ದಿ ಬರಬೇಕಾಗಿನಂತೆ. ಓ ಸೂಪರ್ ರೈಡ್, ಅತ್ಯುತ್ತಮವಾಗಿ ಸೂಪರ್ ರೈಡ್ ಮಾಡತಕ್ಕಂತ ರಮೇಶ ಕೌಜಲಗಿ ತಂಡಕ್ಕೆ 3 ಅಂಕಗಳು. 13-10. ಒಳ್ಳೆಯ ರೈಡ್ ಅಂತ. ಕೊನೆಯ 1 ನಿಮಿಷದ ಆಟ. Oh, raid is out. Match is Koujalagi ತಮ್ಮ ಬಳಕೆಗೊಳಿಸಿಕೊಂಡಿದೆ. Match is win by Koujalagi. Uday ಅವರು ಅತ್ಯುತ್ತಮವಾಗಿ ಆಡಿರ್ತಾರೆ. ಅವರಿಗೆ 21 ರೂಪಾಯಿ ಕಾಣಿಕೆ ಇದೆ, ತಂದು ಹೋಗಬೇಕಾಗಿ ವಿನಂತಿ.
ಏ ಉದಯ ಗೆದ್ದೆ.